ನಿನ್ನ ನಾಮವ ನಿತ್ಯ ನುಡಿದರೆ ಮರೆವುದು ಎಲ್ಲ ವಿಘ್ನಗಳು. ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ, ನಿರ್ಮಲ ಮನದೆ ನಿನ್ನ ಪೂಜಿಸೆ ಸಫಲವು ಎಲ್ಲ ಕಾರ್ಯಗಳು. ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ, ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ. ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ.
ಜ್ಯೋತಿರ್ಲಿಂಗವನ್ನು ಪ್ರತ್ಯಕ್ಷವಾಗಿ ತೋರಿಸಿ ಎಲ್ಲರೂ ಸಂತೋಷಪಟ್ಟಿದ್ದಾರೆ.
ಜ್ಯೋತಿರ್ಲಿಂಗ ಅದೇ ಅಲ್ಲಿ ಹೋಗಿ ನೋಡೋಕಂತೂ ಸಾಧ್ಯ ಆಗಲ್ಲ, ಇಲ್ಲಿ ತೋರಿಸಿರೋದು ಚೆನ್ನಾಗಿದೆ.
ನಾನು ಈ 12 ಜ್ಯೋತಿರ್ಲಿಂಗದಲ್ಲಿ 4 ಜ್ಯೋತಿರ್ಲಿಂಗ ದರ್ಶನ ಮಾಡಿದ್ದೀನಿ. ಇನ್ನು 8 ಜ್ಯೋತಿರ್ಲಿಂಗ ಇಲ್ಲೇ ದರ್ಶನ ಮಾಡೋಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ನಾವು ಮಲೆಬೆನ್ನೂರಿಂದ ಬಂದಿದ್ದೇನೆ ನೋಡಲಿಕ್ಕಾಗಿಯೇ.
12 ಜ್ಯೋತಿರ್ಲಿಂಗಗಳನ್ನು ನೋಡಬೇಕು ಅಂದ್ವಿ, ಶ್ರೀಶೈಲ ಮಾತ್ರ ನೋಡಿದ್ದೀವಿ, ಇನ್ಯಾವುದು ನೋಡಿಲ್ಲ. ಆದ್ರೆ ಈಗಿನ ಪರಂಪರೆಗೆ ಇದೇನು ಗೊತ್ತಿಲ್ಲ, ಇವನ್ನೆಲ್ಲ ಮಾಡಿ ತಿಳಿಸೋದು ಒಳ್ಳೆಯದು.
ಭಾಳ ಚೆನ್ನಾಗಿ ಮಾಡಿದ್ರ. ಪುರಾಣ ಪ್ರಸಿದ್ಧರೆಲ್ಲ ಜ್ಯೋತಿರ್ಲಿಂಗಗಳು ನೋಡಿ ಭಾಳ ಸಂತೋಷ ಆಯಿತು.
ಇದು ಯುವ ಪೀಳಿಗೆಗೆ ಒಂದು
ಯುವ ಪೀಳಿಗೆ ಒಂದು ನಿದರ್ಶನ. ಭಕ್ತಿ ಪ್ರವೇಶದಲ್ಲಿ ಭಾಳ ಚೆನ್ನಾಗಿ ತೋರಿಸಿದಾರೆ. ನಾವು ಅಲ್ಲಿ ಹೋಗಿ ನೋಡ್ತೀವಲ್ಲ, ಇಲ್ಲಂತೂ ನೋಡಿ ಅಂತ ಭಾಳ ತುಂಬ ಸಂತೋಷ. ಮುಂದೆ ಇದೇ ರೀತಿ ಮಾಡ್ಕೊತ ಹೋಗ್ರಿ ಅಂತ ಹೇಳ್ತೀವಿ ನಾವು.
ಈ ಒಂದು ಜ್ಯೋತಿರ್ಲಿಂಗಗಳ ದರ್ಶನ ಅನ್ನೋದು ಎಲ್ಲ ಒಂದು ಇಷ್ಟು ದಿನ ಎಲ್ಲಿ ನೋಡಿರಲಿಲ್ಲ. ಅದು 12 ಒಂದೇ ಇದರಲ್ಲಿ ನೋಡ್ದಂಗೆ ಆಯಿತು.
ಇದೇ ಜ್ಯೋತಿರ್ಲಿಂಗ ದರ್ಶನ ಮಾಡಿಸಿದ್ದು ಚೆನ್ನಾಗಾಯ್ತು.
53ನೇ ವರ್ಷದ ಪ್ರಯುಕ್ತ ವಿಶೇಷವಾಗಿ 12 ಜ್ಯೋತಿರ್ಲಿಂಗಗಳನ್ನ ಮಂಟಪದಲ್ಲಿ ನಾವು ಪ್ರದರ್ಶನ ಮಾಡ್ತಾ ಇದ್ದೇವೆ. ಜನತೆ ಕೂಡ ನಮ್ಮ ಈ ಒಂದು ದೃಶ್ಯಾವಳಿಯನ್ನ ವೀಕ್ಷಿಸಲಿಕ್ಕೆ ಸಾಗರೋಪಾದಿಯಲ್ಲಿ ಆಗಮಿಸುತ್ತಿದ್ದು, ಶ್ರೀ ವಿನಾಯಕನ ದರ್ಶನವನ್ನ ಹಾಗೂ ಜ್ಯೋತಿರ್ಲಿಂಗ ದರ್ಶನದ ಒಂದು ಸವಿಯನ್ನ ಸವಿತಾ ಇದ್ದಾರೆ ಅನ್ನೋದಕ್ಕೆ ನಮಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಮೊದಲನೇದಾಗಿ ನಮ್ಮೆಲ್ಲ ಸಮಿತಿಯ ಕೆಲಸ ಮಾಡಿರ್ತಕ್ಕಂಥ ಸಮಿತಿಯ ಎಲ್ಲ ಸದಸ್ಯರುಗಳಿಗೂ, ಅಧ್ಯಕ್ಷರು, ಕಾರ್ಯದರ್ಶಿಗಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
Nakshatra TV local news, ಇದು ನಿಮ್ಮದೇ ಧ್ವನಿ.